ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಕಟ್ಟಿಂಗ್ ಮಾಡೋಣ. ಇದು ಮೇನ್ ಫ್ಯಾಬ್ರಿಕ್ಕು ಮತ್ತು ಇದು ಲೈನಿಂಗ್. ನಾನಿಲ್ಲಿ ಲೈನಿಂಗ್ನ ಐವತ್ತು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ಇದು ನೆಟ್ಟೆಡ್ ಬ್ಲೌಸ್ ಆಗಿರೋದ್ರಿಂದ ಸ್ಲೀವ್ಸ್ಗೆ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇಲ್ಲ, ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟಿಗೆ ಮಾತ್ರ ಅಟ್ಯಾಚ್ ಮಾಡ್ತಿರೋದ್ರಿಂದ, ಆಮೇಲೆ ಇದು ಸಣ್ಣ ಅಳತೆ ಬ್ಲೌಸ್ ಆಗಿರೋದ್ರಿಂದ ಐವತ್ತು ಸೆಂಟಿಮೀಟ್ರ್ ಲೈನಿಂಗ್ ಆದರೆ ಸಾಕಾಗುತ್ತೆ. ನಾನಿಲ್ಲಿ ಲೈನಿಂಗ್ನ ಐರನ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಇಲ್ಲಿ ಡಬಲ್ ಫೋಲ್ಡ್ ಮಾಡಿದ್ದೀನಿ. ಮೂವತ್ತೆರಡನ್ನು ನಾಲ್ಕು ಭಾಗ ಮಾಡಿದ್ರೆ ಎಂಟು ಬರುತ್ತೆ. ಎಂಟು ಎದೆ ಸುತ್ತಳತೆ ಇದು. ಎಂಟಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಎಕ್ಸ್ಟ್ರಾ ಒಳಗಡೆ ಬಟ್ಟೆ ಬಿಡೋಕ್ಕೋಸ್ಕರ ಒಂದು ಮುಕ್ಕಾಲು ಇಂಚನ್ನ ಆ್ಯಡ್ ಮಾಡ್ತಿದ್ದೀನಿ. ಟೋಟಲ್
ಒಂಬತ್ತು ಮುಕ್ಕಾಲು ಅಗಲ ತಗೊಂಡು.
ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ನಾವಿಲ್ಲಿ ಬ್ಯಾಕ್ ಪಾರ್ಟ್ನ ಕಟ್ಟಿಂಗ್ ಮಾಡೋಣ. ಇದು ಮೆಷರ್ಮೆಂಟ್ ಬ್ಲೌಸ್. ಮೆಷರ್ಮೆಂಟ್ ಬ್ಲೌಸಲ್ಲಿ ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಶೋಲ್ಡರಿಂದ ಇಲ್ಲಿ ಡಾಟ್ ಹಿಡ್ದಿದ್ದಾರಲ್ವ, ಇಲ್ಲಿಗೆ ಕರೆಕ್ಟಾಗಿ ಇಟ್ಕೋಬೇಕು. ನೋಡಿ, ಇಲ್ಲಿ ಕರೆಕ್ಟಾಗಿ ಹನ್ನೆರಡು ಇಂಚ್ ಉದ್ದ ಬರ್ತಾಯಿದೆ. ಹನ್ನೆರಡು ಇಂಚ್ಗೆ ನಾವು ಲೈನಿಂಗ್ ಬ್ಲೌಸ್ ಕಟ್ಟಿಂಗ್ ಮಾಡ್ತಾ ಇರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾನ ಆ್ಯಡ್ ಮಾಡಬೇಕು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ವ, ಅದಕ್ಕೆ ಅರ್ಧ ಇಂಚು ಮತ್ತು ಇಲ್ಲಿ ಕೆಳಗಡೆನೂ ಅರ್ಧ ಇಂಚು ಹೋಗುತ್ತೆ. ಅದ್ರ ಆದ್ದರಿಂದ ಹನ್ನೆರಡಕ್ಕೆ ಒಂದು ಇಂಚ್ ಎಕ್ಸ್ಟ್ರಾನ ಸೇರಿಸಿ ಹದಿಮೂರು ಇಂಚ್ ಉದ್ದನ ತಗೋಬೇಕು. ಕೆಳಗಡೆ ಒಂದೇ ಸಮ ಇದೆ, ನಾನು ಇಲ್ಲಿ ಕಟ್ ಮಾಡಿಕೊಡ್ತಾ ಇಲ್ಲ, ನೇರ ಇರೋದ್ರಿಂದ ಡೈರೆಕ್ಟಾಗಿ ಹದಿಮೂರು ಇಂಚನ್ನ ಮಾರ್ಕ್ ಮಾಡ್ಕೋತೀನಿ. ಮತ್ತು ಮೇಲ್ಗಡೆಯಿಂದ ಅರ್ಧ ಇಂಚ್ ಬಿಟ್ಟು ಕೆಳಗಡೆಗೆ ಇನ್ನೊಂದು ಮಾರ್ಕ್ನ ಹಾಕೋತೀನಿ. ನೆಕ್ ವಿಡ್ತನ್ನ ಎರಡು ಇಂಚ್ ತೊಗೋತೀನಿ ಮತ್ತು ಶೋಲ್ಡರು ರೆಡಿ ಎಷ್ಟು ಬೇಕು ನೋಡೋಣ. ಮೆಷರ್ಮೆಂಟ್ ಬ್ಲೌಸಲ್ಲಿ ಶೋಲ್ಡರು ರೆಡಿ ಎರಡು ಎರಡು ಕಾಲು ಇಂಚು, ಎರಡು ಇಂಚ್ ಮೇಲೆ ಒಂದು ಪಾಯಿಂಟ್ ಬರ್ತಾ ಇದೆ. ಎರಡು ಎರಡು ಕಾಲು ಇಂಚನ್ನ ತಗೊಳ್ಳೋಣ. ಎರಡು ಕಾಲು ಇಂಚ್ಗೆ ಮುಕ್ಕಾಲು ಇಂಚನ್ನ ಸ್ಟಿಚಿಂಗ್ ಮಾರ್ಜಿನಿಗೆ ಸೇರಿಸ್ಬೇಕು. ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ ಮಾಡುವಾಗ ಹೋಗುತ್ತೆ, ಇನ್ನು ಕಾಲು ಇಂಚು ನಾವು ನೆಕ್ನ ಫಿನಿಶಿಂಗ್ ಮಾಡ್ತೀವಲ್ವ, ಅಲ್ಲಿ ಕಾಲು ಇಂಚು ಹೋಗುತ್ತೆ. ಅದಕ್ಕೋಸ್ಕರ ಎರಡು ಕಾಲು ರೆಡಿ ಬೇಕು ಅಂದರೆ ಮುಕ್ಕಾಲು ಇಂಚು ಸೇರಿಸಿ ಮೂರು ಇಂಚನ್ನ ತಗೋತೀನಿ. ಮತ್ತು ನಾವು ಆರ್ಮೋಲ್ನ ಐದೂವರೆ ಇಂಚ್ ಇಟ್ಕೊಳ್ಳೋಣ. ಆರ್ಮೋಲ್ ಮೆಷರ್ ಮಾಡೋಣ, ಏನಾದ್ರು ಜಾಸ್ತಿ ಬಂದರೆ ಅಲ್ಲಿ ಕಡಿಮೆ ಮಾಡ್ಕೋಬೋದು. ಈಗ ಸದ್ಯಕ್ಕೆ ನಾನಿಲ್ಲಿ ಐದೂವರೆ ಇಂಚ್ ಇಟ್ಟಿರ್ತೀನಿ. ಇಲ್ಲಿಂದ ಮೇಲ್ಗಡೆ ಫಸ್ಟ್ ಲೈನ್ ಮಾರ್ಕ್ ಮಾಡಿದ್ದೀವಲ್ವ, ಆ ಫಸ್ಟ್ ಲೈನಿಂದ ಐದೂವರೆ ಇಂಚ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಅಗಲ ಐದು ಇಂಚ್ ಬರುತ್ತಲ್ವ, ಕೆಳಗಡೆನೂ ಅಷ್ಟೇ ಸೇಮ್ ಐದು ಇಂಚನ್ನೇ ತೊಗೊಳ್ಳೋಣ. ಒಂದು ಸ್ಟ್ರೇಟ್ ಲೈನ್ನ ಎಳಿತೀನಿ. ಈಗ ಬ್ಯಾಕ್ ಡೀಪ್ ಎಷ್ಟಿದೆ ನೋಡ್ಕೊಳ್ಳೋಣ. ಬ್ಯಾಕ್ ಡೀಪ್ ಬಂದು ಆರೂವರೆ ಇಂಚ್ ಬರ್ತಿದೆ. ಇವರು ಸ್ವಲ್ಪ ಇನ್ನು ಸ್ವಲ್ಪ ಡೀಪ್ ಬೇಕಂತೆ, ಅದರಿಂದ ಇನ್ನು ಒಂದು ಇಂಚ್ ಎಕ್ಸ್ಟ್ರಾ ಇಡ್ತೀನಿ. ಆರೂವರೆ ಇದೆ ಅಲ್ವಾ, ಇನ್ನೊಂದು ಇಂಚ್ ಎಕ್ಸ್ಟ್ರಾ ಅಂತಂದರೆ ಏಳುವರೆ ಇಂಚ್ ತೊಗೋತೀನಿ.
ಬ್ಯಾಕ್ ಡೀಪ್ ಇಲ್ಲಿ ಕೆಳಗಡೆ ಸೆಕೆಂಡ್ ಲೈನು ಡೀಪ್ ತಗೊಳ್ಳುವಾಗ ನಾವು ಮೇಲ್ಗಡೆ ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಸ್ಟಿಚಿಂಗ್ ಮಾಡಾದಮೇಲೆ ಅರ್ಧ ಇಂಚ್ ಕಡಿಮೆ ಬರುತ್ತೆ ಡೀಪ್. ಅದರಿಂದ ಅರ್ಧ ಇಂಚನ್ನ ಬಿಟ್ಬಿಟ್ಟು ಏಳುವರೆ ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಕೆಳಗಡೆ ಸ್ವಲ್ಪ ಬ್ರಾಡ್ ಕೊಡೋಣ. ಇವ್ರಿಗೆ ನಾನು ಡೋರಿ ಇಡ್ತೀನಲ್ವ, ಡೋರಿ ಇಡೋದ್ರಿಂದ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಅದಕ್ಕೋಸ್ಕರ ಕೆಳಗಡೆ ಎರಡು ಇಂಚ್ ನೆಕ್ ವಿಡ್ತ್ನ ತೊಗೋತೀನಿ. ಮೇಲ್ಗಡೆ ನಾನಿಲ್ಲಿ ಎರಡು ಇಂಚನ್ನ ತೊಗೊಂಡಿದ್ದೆ, ಕೆಳಗಡೆ ನೆಕ್ ವಿಡ್ತು ಎರಡೂವರೆ ಇಂಚು. ಇಲ್ಲೂ ಐದೂವರೆ ಇಂಚ್ಗೆ ಮಾರ್ಕ್ ಮಾಡಿ ಒಂದು ಸ್ಟ್ರೇಟ್ ಲೈನ್ನ ಎಳ್ಕೊಂಡು ಚೆಸ್ಟ್ ಮೆಷರ್ಮೆಂಟು ಮೂವತ್ತೆರಡು ಇಂಚಲ್ವ, ಮೂವತ್ತೆರಡು ಇಂಚನ್ನ ನಾಲ್ಕು ಭಾಗ ಮಾಡಿದ್ರೆ ನಮಗೆ ಎಂಟು ಇಂಚ್ ಸಿಗುತ್ತೆ. ಎಂಟು ಇಂಚ್ಗೆ ಒಂದು ಮುಕ್ಕಾಲು ಇಂಚನ್ನ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊತೀನಿ ಒಂಬತ್ತು ಮುಕ್ಕಾಲ್ಗೆ. ಮತ್ತು ವೇಸ್ಟ್ ಮೆಷರ್ಮೆಂಟ್ ವೇಸ್ಟ್ ಮೆಷರ್ಮೆಂಟ್ ಇಲ್ಲಿ ನಾವು ಪೂರ್ತಿ ಕಾಜಾಪಟ್ಟಿಲಿ ಪೂರ್ತಿ ಕಾಜಾಪಟ್ಟಿಯಿಂದ ತೊಗೋಬಾರ್ದು. ಇಲ್ಲಿ ದಾರ ಹಾಕಿದಾರಲ್ವ, ಈ ದಾರದಿಂದ ಟೋಟಲ್ ವೇಸ್ಟ್ ರೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಟೈಟಾಗಿ ಈ ರೀತಿ ಹಿಡ್ಕೊಂಡು ಟೋಟಲ್ ಮೆಷರ್ ಮಾಡಿಕೊಡಿ. ಟೋಟಲ್ ನಮಗೆ ಇಪ್ಪತ್ತಾರು ಇಂಚ್ ಸಿಕ್ತು. ಇಪ್ಪತ್ತಾರು ಇಂಚನ್ನ ನಾಲ್ಕು ಭಾಗ ಮಾಡೋಣ. ಫಸ್ಟು ಇಪ್ಪತ್ತಾರು ಇಂಚ್ ಈ ರೀತಿ ಟೇಪಲ್ಲೇ ನಾವು ನಾಲ್ಕು ಭಾಗ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿದ್ರೆ ಹದಿಮೂರು ಬರುತ್ತೆ. ಹದಿಮೂರು ಬಂತಲ್ವ, ಆ ಹದಿಮೂರಿಗೆ ಮತ್ತೆ ನಾನಿಲ್ಲಿ ಫೋಲ್ಡ್ ಮಾಡ್ತೀನಿ. ಆರೂವರೆ ಇಂಚ್ ಸಿಕ್ತು. ಆರೂವರೆ ಇಂಚ್ಗೆ ಬ್ಯಾಕ್ ಪಾರ್ಟಲ್ಲಿ ನಾವು ಟಕ್ ಹಿಡಿತೀವಲ್ವ ಇಲ್ಲಿ ವೇಸ್ಟ್ ಹತ್ರ, ಇಲ್ಲಿ ನೋಡಿ ಈ ಥರ ಇಲ್ಲಿ ಟಕ್ ಹಿಡ್ದಿದಾರಲ್ವ, ಈ ಥರ ಟಕ್ ಹಿಡಿಯೋಕ್ಕೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾನ ತೊಗೋಬೇಕು. ಆರೂವರೆ ವೇಸ್ಟ್ ಮೆಷರ್ಮೆಂಟ್ ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ಟಕ್ ಹಿಡಿಯೋಕ್ಕೋಸ್ಕರ ಏಳುವರೆ ಇಂಚನ್ನ ಸೇರಿಸ್ಬೇಕು. ಸೇರಿಸಿ ಆಮೇಲೆ ಒಂದು ಮುಕ್ಕಾಲು ಇಂಚನ್ನ ಆ್ಯಡ್ ಮಾಡಬೇಕು, ಈಗ ಒಳಗಡೆ ಬಟ್ಟೆ ಬಿಡ್ತೀವಲ್ಲ ಅದಕ್ಕೋಸ್ಕರ. ಈಗ ನಾನು ಸ್ಟ್ರೇಟ್ ಲೈನ್ನ ಎಳ್ಕೊಂಡು ಆರ್ಮೋಲ್ ಶೇಪ್ನ ತೆಗಿತೀನಿ. ಆರ್ಮೋಲ್ ಶೇಪ್ ಈಗ ಸದ್ಯಕ್ಕೆ ನಾನು ಇಲ್ಲಿ ಒಂದು ರ್ಯಾಂಡಮ್ ಶೇಪ್ನ ಕೊಡ್ತೀನಿ. ಆರ್ಮೋಲ್ ಮೆಷರ್ಮೆಂಟ್ ಮಾಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈಗ ಆರ್ಮೋಲ್ ಎಷ್ಟು ಬರುತ್ತೆ ನೋಡೋಣ. ಹಾಫ್ ಇಂಚು ನಾವಿಲ್ಲಿ ಬಿಟ್ಟು ಸ್ಟಿಚ್ ಸ್ಟಿಚ್ ಮಾಡ್ತೀವಲ್ವ, ನಾವೆಲ್ಲಿ ಸ್ಟಿಚ್ ಮಾಡ್ತೀವಿ ಅಲ್ಲಿ ಇಟ್ಕೊಂಡು ಮೆಷರ್ ಮಾಡ್ಕೋಬೇಕು. ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟಿದ್ದೀನಿ, ಮತ್ತು ಈ ಶೇಪ್ಗೆ ಅರ್ಧ ಇಂಚ್ ಬಿಟ್ಟು ಮೆಷರ್ ಮಾಡ್ಕೋತೀನಿ. ನಮಗೆ ಏಳು ಇಂಚ್ ಬೇಕು.
ಇಲ್ಲಿ ಏಳು ಮುಕ್ಕಾಲು ಬರ್ತಿದೆ, ಇನ್ನೊಂದು ಕಾಲು ಇಂಚ್ ಕಡಿಮೆ ಮಾಡಬೇಕು. ನೀವು ಇಲ್ಲಿ ಶೇಪಲ್ಲಿ ಬೇಕಾದರೂ ವೇರಿ ಮಾಡ್ಕೊಂಡು ಕಾಲು ಇಂಚ್ ಕಡಿಮೆ ಮಾಡ್ಕೋಬೋದು. ಅಥವಾ ನಾವು ಐದೂವರೆ ಇಂಚ್ ತೊಗೊಂಡಿದ್ವಿ ಅಲ್ವಾ, ಆರ್ಮೋಲು ಆರ್ಮೋಲ್ ಉದ್ದ ಐದೂವರೆ ಇಂಚ್ ತೊಗೊಂಡಿದ್ವಲ್ವ, ಇಲ್ಲಿ ಬೇಕಾದ್ರೂ ಕಾಲು ಇಂಚನ್ನ ಕಡಿಮೆ ಮಾಡಿ ಇದೇ ಶೇಪ್ ಕೊಟ್ಟರೆ ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಬರುತ್ತೆ. ಶೇಪಲ್ಲಿ ಕಡಿಮೆ ಮಾಡ್ಕೊಳ್ಳೋದು ಬೇಡ, ಇಲ್ಲೇ ಒಂದು ಕಾಲು ಇಂಚನ್ನ ಕಡಿಮೆ ಮಾಡ್ಕೊಳ್ಳೋಣ. ಐದೂವರೆ ತೊಗೊಂಡಿದ್ದನ್ನು ಒಂದು ಐದು ಕಾಲು ತೊಗೊಳ್ಳೋಣ. ಐದು ಕಾಲು ಇಂಚ್ಗೆ ಒಂದು ಸ್ಟ್ರೇಟ್ ಲೈನ್ನ ಎಳಿತೀನಿ. ಮತ್ತು ಚೆಸ್ಟ್ ಮೆಷರ್ಮೆಂಟ್ ಇಲ್ಲಿಗೆ ಬಂದಿತ್ತು, ಅಲ್ಲಿಗೊಂದು ಮಾರ್ಕ್ ಹಾಕ್ತೀನಿ. ಇಲ್ಲೊಂದು ಆರ್ಮೋಲ್ ಮೆಷರ್ಮೆಂಟ್ ಮಾಡೋದು ಕಂಪಲ್ಸರಿ ಮಾಡಲೇಬೇಕು, ಹಂಗಾದ್ರೇ ನಮ್ಮ ಬ್ಲೌಸ್ ಫಿನಿಶಿಂಗ್ ಕರೆಕ್ಟಾಗಿ ನೀಟಾಗಿ ಬರೋದು. ಇಲ್ಲಿ ನೋಡಿ ಆರ್ಮೋಲ್ ಶೇಪ್ ತೆಗಿತಾ ಇದ್ದೀನಿ. ಈಗ ಎಷ್ಟು ಬರುತ್ತೆ ನೋಡೋಣ. ಮತ್ತು ನಮಗೆ ಏಳು ಇಂಚ್ ಆರ್ಮೋಲ್ ಬೇಕು ಅಂದರೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಅಂದರೆ ಏಳು ಇಂಚ್ ಬೇಕು ಅಂದರೆ ಏಳುವರೆ ಇರಬೇಕು, ಯಾಕಂದರೆ ಸ್ಟಿಚ್ ಸ್ಟಿಚಿಂಗ್ ಮಾಡಾದಮೇಲೆ ಅರ್ಧ ಇಂಚ್ ಕಡಿಮೆ ಬರುತ್ತೆ. ಅದರಿಂದ ನಾವು ಶೇಪ್ ತೆಗಿವಾಗಲೇ ಅರ್ಧ ಇಂಚನ್ನ ಸೇರಿಸಿ ಶೇಪ್ ತೆಗಿಬೇಕು. ಈಗ ನೋಡಿ ಏಳುವರೆ ಇರಬೇಕು, ಒಂದೇ ಒಂದು ಪಾಯಿಂಟ್ ಕಡಿಮೆ, ಒಂದೇ ಒಂದು ಪಾಯಿಂಟ್ ಜಾಸ್ತಿ ಬರ್ತಾ ಇದೆ ಏಳುವರೆಗಿಂತ. ಅದನ್ನು ನಾನು ಇಲ್ಲಿ ಕಡಿಮೆ ಮಾಡ್ಕೋತೀನಿ. ಶೋಲ್ಡರ್ ಒಂದೇ ಒಂದು ಪಾಯಿಂಟ್ ಅಷ್ಟು ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಕ್ರಾಸ್ ಮಾರ್ಕ್ ಮಾಡಿದ್ನಲ್ಲ, ಅಲ್ಲಿಂದ ಒಂದು ಅರ್ಧ ಇಂಚ್ ಕೆಳಗಡೆ ಮಾರ್ಕ್ ಮಾಡಿ ಈ ಅರ್ಧ ಇಂಚ್ಗೆ ನಾವು ಮೆ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಈಗ ಕರೆಕ್ಟಾಗಿ ನಮಗೆ ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿತ್ತು ಅಲ್ಲಿಗೆ ಏಳುವರೆ ಇಂಚ್ ಸಿಕ್ಕಿದೆ. ಏಳು ಇಂಚ್ ಬೇಕು, ಏಳು ಇಂಚ್ ರೆಡಿ ಬೇಕು ಅಂದರೆ ಅರ್ಧ ಇಂಚನ್ನು ಸೇರಿಸಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೆಕ್ಕಿಗೆ ನಾನಿಲ್ಲಿ ರೌಂಡ್ ಶೇಪ್ನೇ ಕೊಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಇಷ್ಟೇ ಮಾರ್ಕಿಂಗ್. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ಗೆ ನಾನಿಲ್ಲಿ ಎಂಟು ಇಂಚ್ ಚೆಸ್ಟ್ ಮೆಷರ್ಮೆಂಟ್ಗೆ ಒಂದು ಮುಕ್ಕಾಲು ಇಂಚ್ ಮಾರ್ಜಿನ್ನ ಸೇರಿಸಿ ಇನ್ನು ಒಂದು ಇಂಚು ಒಂದು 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 ಕಾಲು ಇಂಚಷ್ಟು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಫ್ರಂಟ್ ಪಾರ್ಟಲ್ಲಿ ನಾವು ಸ್ಟಿಚಿಂಗ್ ಮಾಡುವಾಗ ಕಪ್ಸ್ ಎಲ್ಲ ಹಿಡಿತೀವಲ್ವ, ಅದರಿಂದ ಬಟ್ಟೆ ಕಮ್ಮಿ ಬರುತ್ತೆ. ಅದ್ರಿ ಅದಕ್ಕೋಸ್ಕರ
ಒಂಬತ್ತು ಮುಕ್ಕಾಲ್ಗೆ
ಒಂದು ಇಂಚನ್ನ ಆ್ಯಡ್ ಮಾಡಿ ಒಂದು ಒಂದು ಕಾಲು ಇಂಚನ್ನ ಆ್ಯಡ್ ಮಾಡಿ ನಾನಿಲ್ಲಿ ಹನ್ನೊಂದು ಇಂಚ್ ಅಗಲಕ್ಕೆ ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಳಗಡೆ ಬಟ್ಟೆ ಏರುಪೇರು ಇದೆ ಅಲ್ವಾ, ಅದರಿಂದ ಒಂದು ಸ್ಟ್ರೇಟ್ ಲೈನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಮೆಷರ್ಮೆಂಟ್ ತೊಗೊಳಕ್ಕೆ ನಾನು ಬ್ಲೌಸ್ನ ಉಲ್ಟಾ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶೋಲ್ಡರ್ ಸ್ಟಿಚ್ ಬಂದಿದೆ ಅಲ್ವಾ, ಈ ಸ್ಟಿಚ್ಗೆ ಈ ಸ್ಟಿಚ್ಗೆ ಟೇಪ್ ಹಿಡ್ಕೊಂಡು ಡಾಟ್ದು ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಈ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಒಂಬತ್ತು ಇಂಚ್ ಬರ್ತಾ ಇದೆ. ಇಲ್ಲಿಂದ ಎಂಡಿಂಗ್ ಪಾಯಿಂಟ್ ಅಂದರೆ ಇಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡೋಕ್ಕೆ ಸ್ಟಿಚ್ ಹಾಕಿದ್ದೀವಲ್ವ, ಈ ಸ್ಟಿಚ್ ಬಂದಿದೆ ಅಲ್ವಾ, ಇಲ್ಲಿಗೆ ಇಲ್ಲಿಗೆ ಹನ್ನೊಂದು ಕಾಲು ಇಂಚ್ ಬಂತು. ಹನ್ನೊಂದು ಕಾಲ್ಗೆ ನಾವು ಕೆಳಗಡೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೋಸ್ಕರ ಕಾಲು ಇಂಚು ಅಂದರೆ ಹನ್ನೊಂದುವರೆ ಆಯಿತು. ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ ಮಾಡೋಕ್ಕೋಸ್ಕರ ಅರ್ಧ ಇಂಚುನ ಆ್ಯಡ್ ಮಾಡ್ಕೋಬೇಕು. ಅಂದರೆ ಹನ್ ಹನ್ನೊಂದು ಕಾಲ್ಗೆ ನಾವಿಲ್ಲಿ ಕೆಳಗಡೆ ಕಾಲು ಇಂಚು, ಮೇಲ್ಗಡೆ ಅರ್ಧ ಇಂಚು, ಟೋಟಲು ಮುಕ್ಕಾಲು ಇಂಚನ್ನ ಸೇರಿಸಿ ಹನ್ನೆರಡು ಇಂಚು ಉದ್ದನ ತಗೋಬೇಕು. ನಿಮಗೀಗ ಡೌಟ್ ಬರ್ಬೋದು, ಫ್ರಂಟ್ ಹನ್ನೆರಡು ಇಂಚು ಮತ್ತು ಬ್ಯಾಕ್ ಪಾರ್ಟ್ ಲೆಂತ್ ಕೂಡ ಹನ್ನೆರಡು ಇಂಚು ಅಲ್ವಾ ಅಂತ. ಆದರೆ ಫ್ರಂಟ್ ಪಾರ್ಟಲ್ಲಿ ಕಪ್ಪು ಚೆಸ್ಟ್ ಕೂರುತ್ತಲ್ವ, ಕಪ್ಪು ಬರುತ್ತಲ್ವ, ಇಲ್ಲಿ ಡಾಟ್ಗಳನ್ನ ಹಿಡಿದಾಗ ಬಟ್ಟೆ ಕಮ್ಮಿ ಬರುತ್ತೆ, ಶ್ರಿಂಕ್ ಆಗುತ್ತೆ. ಅದಕ್ಕೋಸ್ಕರ ಫ್ರಂಟ್ ಪಾರ್ಟ್ ಸ್ವಲ್ಪ ಜಾಸ್ತಿ ಬೇಕು. ಅದರಿಂದ ಇಲ್ಲೂ ಅಗಲನೂ ಅಷ್ಟೇ, ನಾನು ಅದಕ್ಕೆ ಇಲ್ಲಿ ಅಗಲನೂ ಒಂದು ಕಾಲು ಇಂಚನ್ನ ಸೇರಿಸಿ ತೊಗೊಂಡಿರೋದು. ಮೇಲ್ಗಡೆ ಮಾರ್ಕ್ ಒಂದು ಮಾರ್ಕ್ ಮಾಡಿದ್ಮೇಲೆ ಅರ್ಧ ಇಂಚ್ ಬಿಟ್ಟು ಕೆಳಗಡೆ ಒಂದು ಮಾರ್ಕ್ ಮಾಡೋಣ. ಮತ್ತು ಇಲ್ಲಿ ಹುಕ್ಪಟ್ಟಿ ಕಾಜು ಪಟ್ಟಿನ ಅಟ್ಯಾಚ್ ಮಾಡೋಕ್ಕೋಸ್ಕರ ಇಲ್ಲೂ ಕಾಲು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನ ಸ್ಟಿಚಿಂಗ್ ಮಾರ್ಜಿನ್ನ ಮಾರ್ಕ್ ಹಾಕ್ಕೋಬೇಕು. ಫಸ್ಟ್ ಇಲ್ಲಿ ಕೆಳಗಡೆ ಕಟ್ ಮಾಡಿಬಿಟ್ಟು ಸಮ ಮಾಡ್ಕೋತೀನಿ, ಆಗ ನಿಮಗೆ ಕನ್ಫ್ಯೂಸ್ ಆಗಲ್ಲ. ನೋಡಿ, ಮೇಲ್ಗಡೆ ಫಸ್ಟ್ ಲೈನಿಂದ ಟೋಟಲ್ ಲೆಂತ್ ಕರೆಕ್ಟಾಗಿ ಹನ್ನೆರಡು ಇಂಚು. ಫ್ರಂಟಲ್ಲೂ ಅಷ್ಟೇ, ನೆಕ್ ನೆಕ್ ಎರಡು ಇಂಚು, ನೆಕ್ ವಿಡ್ತು ಮೂರು ಇಂಚು, ಶೋಲ್ಡರ್ ಟೋಟಲ್ ಐದು ಇಂಚು, ಆರ್ಮೋಲ್ ಬಂದು ಐದು ಕಾಲು ಇಂಚು. ನಾವಿಲ್ಲಿ ನೆಕ್ ವಿಡ್ತ್ ಎಲ್ಲನೂ ಇಲ್ಲಿ ಕಾಲಿಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿದ್ದೀವಲ್ವ, ಅದನ್ನು ಬಿಟ್ಟು ತೊಗೋಬೇಕು. ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಲೈನ್ ಮಾರ್ಕ್ ಮಾಡಿದ್ದೀನಲ್ವ, ಆ ಲೈನಿಂದ ಎರಡು ಇಂಚು, ಆ ಲೈನಿಂದನೇ ಇಲ್ಲೂ ಕೂಡ ಐದು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಒಂದು ಐದು ಕಾಲು ಇಂಚ್ ಮಾರ್ಕ್ ಮಾಡಿ ಒಂದು ಸ್ಟ್ರೇಟ್ ಲೈನ್ನ ಹೇಳ್ಕೊತೀನಿ. ಫ್ರಂಟ್ ಡೀಪ್ ನೋಡ್ಕೊಳ್ಳೋಣ ಎಷ್ಟಿದೆ ಅಂತ.
ಇಲ್ಲಿ ಶೋಲ್ಡರ್ ಫೋಲ್ಡಿಂಗ್ ಇದೆಯಲ್ಲ, ಆ ಶೋಲ್ಡರ್ ಫೋಲ್ಡಿಂಗಿಂದ ಆರು ಇಂಚ್ ಆರು ಇಂಚ್ ಕರೆಕ್ಟಾಗಿ ಡೀಪ್ ಬರ್ತಾಯಿದೆ. ಆರು ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ನಾನಿಲ್ಲಿ ಕೆಳಗಡೆನೂ ಎರಡು ಇಂಚ್ ಮಾತ್ರ ನೆಕ್ ಬಿಟ್ಟು ತೊಗೋತಾ ಇದ್ದೀನಿ, ಬ್ರಾಡ್ ಇಡ್ತಾ ಇಲ್ಲ. ಮೇಲ್ಗಡೆ ಎರಡು ಇಂಚ್ ತೊಗೊಂಡಿದ್ನಲ್ವ, ಕೆಳಗಡೆನೂ ಸೇಮ್ ಎರಡು ಇಂಚ್ನೇ ತೊಗೊಂಡೆ. ಒಂದು ಸ್ಟ್ರೇಟ್ ಲೈನ್ ಎಳಿತೀನಿ. ನೆಕ್ ಶೇಪ್ ಕೊಟ್ಟಿದ್ದಾಯಿತು. ಈಗ ನಾವು ಚೆಸ್ಟ್ ಮೆಷರ್ಮೆಂಟ್ ನೋಡ್ಕೊಳ್ಳೋಣ. ಫಸ್ಟು ಈ ಲೈನಿಂದ ಎಂಟು ಇಂಚ್ಗೆ ಮಾರ್ಕ್ ಮಾಡಬೇಕು. ಈ ಇಲ್ಲೂ ನೋಡಿ, ಇಲ್ಲೂ ಎಂಟು ಇಂಚ್ಗೆ ಮಾರ್ಕ್ ಮಾಡಿದ್ವಲ್ವಾ, ಈ ಮಾರ್ಕು ಕರೆಕ್ಟಾಗಿ ಈ ಮಾರ್ಕ್ ಮೇಲೆ ಬರಬೇಕು. ಮತ್ತು ಇಲ್ಲಿ ಶೋಲ್ಡರ್ ಮಾರ್ಕ್, ಶೋಲ್ಡರ್ ಮಾರ್ಕ್ ಮೇಲಿಟ್ಟು ಆರ್ಮೋಲ್ ಶೇಪ್ನ same as it is back back armhole shape ಏನಿದೆ ಅದನ್ನೇ ಫಸ್ಟ್ ಇಲ್ಲಿ ನಾನು ಟ್ರೇಸ್ ಮಾಡ್ಕೋತೀನಿ. ಅದನ್ನೇ ಫಸ್ಟ್ ಇಲ್ಲಿ ನಾನು ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಂಡಿದ ನಂತರ ಈಗ ಅರ್ಧ ಇಂಚ್ ಒಳಗಡೆಗೆ ಫ್ರಂಟ್ ಶೇಪ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಸೆಕೆಂಡ್ ಮಾರ್ಕಿಂಗ್ ಇದೆಯಲ್ಲ, ಇದು front mark, front armhole mark. ಈಗ ನೆಕ್ಕಿಂದ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿದಾರಲ್ವ, ಈ ಈ ಮಾರ್ಕ್ ಇಲ್ಲಿ ನೋಡಿ, ಇಲ್ಲಿಗೆ ಇಲ್ಲಿ ತನಕ ಇದು ಎಷ್ಟು ಉದ್ದ ಬರುತ್ತೆ ನೋಡೋಣ. ಕರೆಕ್ಟಾಗಿ ಮೂರು ಇಂಚ್ ಬಂತು. ಮೂರು ಇಂಚ್ಗೆ ನಾನಿಲ್ಲಿ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡ್ತಿದ್ದೀನಿ, ಅಂದರೆ ಟೋಟಲ್ ಫೋರ್ ಇಂಚ್. ಇಲ್ಲಿ ಮೇಲ್ಗಡೆ ನಾವು ನೆಕ್ ನೆಕ್ ಮಾರ್ಜಿನು ಮತ್ತು ಇಲ್ಲಿ ಇಲ್ಲೊಂದು ಡಾಟ್ ಬರುತ್ತಲ್ವ, ಈ ಡಾಟ್ಗೆ ಒಂದು ಅರ್ಧ ಇಂಚು, ಇಲ್ಲೊಂದು ಕಾಲು ಇಂಚು, ಟೋಟಲ್ ಒಂದು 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 ಕಾಲು ಇಂಚನ್ನೇ ತೊಗೊಳ್ಳಿ. ಸ್ಟಿಚಿಂಗ್ ಮಾಡುವಾಗ ಏರುಪೇರು ಆದರೆ ಬೇಕಾಗತ್ತೆ. ಒಂದು ಒಂದು ಕಾಲು ಇಂಚನ್ನ ಆ್ಯಡ್ ಮಾಡಿದ್ದೀನಿ. ಮೂರು ಇಂಚ್ ರೆಡಿ ಬೇಕು ಅಂದರೆ ನಾಲ್ಕು ಕಾಲನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತು ಬಸ್ಟ್ ಪಾಯಿಂಟು ಇಲ್ಲಿ ಬ್ಯಾಕಲ್ಲಿ ಕಾಲು ಇಂಚು ಒಂದು ಪಾಯಿಂಟ್ ಬಿಟ್ಟು ಮಾರ್ಕ್ ಮಾಡಿದ್ದೀವಲ್ವ, ಇಲ್ಲೂ ಕೂಡ ಒಂದು ಪಾಯಿಂಟ್ಗೆ ಶೋಲ್ಡರ್ನ ಸ್ವಲ್ಪ ಕ್ರಾಸ್ ಮಾಡ್ಕೊತಾ ಇದ್ದೀನಿ. ಕ್ರಾಸ್ ಮಾಡಿಕೊಂಡು ಈ ಸೆಕೆಂಡ್ ಮಾರ್ಕಿಂಗ್ ಇದೆಯಲ್ಲ, ಇಲ್ಲಿಂದ ಬಸ್ಟ್ ಪಾಯಿಂಟ್ ನಮಗೆ ಒಂಬತ್ತು ಇಂಚ್ ಬಂದಿತ್ತಲ್ವ, ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಅಗಲ ಎಷ್ಟು ಬೇಕಂತ ನೋಡೋಣ. ಅಗಲ ಮೂರು ಮುಕ್ಕಾಲು ಬಂತು, ಮೂರು ಮುಕ್ಕಾಲ್ಗೆ ಒಂದು ಮಾರ್ಕ್ ಮಾಡ್ತೀನಿ. ಕೆಳಗಡೆನೂ ಅಷ್ಟೇ, ಕೆಳಗಡೆನೂ ಮೂರು ಮುಕ್ಕಾಲ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳೋಣ. ಇದು ಸಣ್ಣ ಅಳತೆ ಬ್ಲೌಸ್ ಅಲ್ವಾ, ಅದರಿಂದ ಒಂದು ಮುಕ್ಕಾಲು ಮುಕ್ಕಾಲು ಇಂಚ್ ಡಾಟ್ನ ಹಿಡಿದ್ರೆ ಸಾಕಾಗುತ್ತೆ. ಮುಕ್ಕಾಲು ಮುಕ್ಕಾಲು ಇಂಚ್ ಆ ಕಡೆ ಈ ಕಡೆ ಮಾರ್ಕ್ ಮಾಡಿ ಒಂದು ಸ್ಟ್ರೇಟ್ ಲೈನ್ನ ಎಳಿತೀನಿ.
ಈ ಲೈನಿಂದ ಇಲ್ಲಿ ನಾಲ್ಕು ಕಾಲ್ಗೆ ಮಾರ್ಕ್ ಮಾಡಿದ್ದೀವಲ್ವ, ಇಲ್ಲಿಗೂ ಒಂದು ಸ್ಟ್ರೇಟ್ ಲೈನ್. ಇಲ್ಲಿಂದ ಒಂದು ಎರಡು ಇಂಚ್ಗೆ ಡಾರ್ಟಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈ ಡಾರ್ಟ್ ಬಂದು ಎರಡು ಇಂಚಿದೆ, ಎರಡು ಇಂಚನ್ನೇ ನಾನು ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ಕರೆಕ್ಟಾಗಿ ಎರಡು ಇಂಚೇ ಇದೆ ನೋಡಿ. ಮತ್ತು ಆರ್ಮೋಲ್ ಹತ್ರ ಡಾಟ್ ಹಿಡಿಯೋಕ್ಕೆ ಈ ರೀತಿ ಸ್ಕೇಲ್ನ ಸ್ಟ್ರೇಟಾಗಿ ಲೈನ್ ಇದೆ ಅಲ್ವಾ, ಈ ಲೈನ್ಗೆ ಇಟ್ಕೊಂಡು ಹಾಗೆ ಮೇಲೇನೂ ಮಾರ್ಕ್ ಮಾಡ್ಕೋತೀನಿ. ಈ ಡಾಟ್ ಎಷ್ಟು ಉದ್ದ ಇದೆ ನೋಡೋಣ. ಬಟ್ಟೆ ಒಳಗಡೆಯಿಂದ ಮಾರ್ಕ್ ಮಾಡ್ಕೋ, ಬಟ್ಟೆ ಒಳಗಡೆಯಿಂದನೇ ಮೆಷರ್ಮೆಂಟ್ ಮಾಡ್ಕೊಳ್ಳೋಣ. ಆಗ ನಮಗೆ ಸ್ಟಿಚಿಂಗ್ ಮಾರ್ಜಿನ್ನು ಸೇರಿ ಸಿಗುತ್ತೆ. ಇಲ್ಲಿ ಸ್ಟಿಚ್ ಬಂದಿದೆ ಅಲ್ವಾ, ನಾನು ಡೈರೆಕ್ಟಾಗಿ ಇಲ್ಲಿಂದ ಮೆಷರ್ ಮಾಡ್ಕೋತೀನಿ. ಆ ಸ್ಟಿಚಿಂಗಿಂದ ಹೊರಗಡೆ ಇಲ್ಲಿ ಆರ್ಮೋಲಿಂದ ಇಲ್ಲಿಗೆ ಮೂರುವರೆ ಮುಕ್ ಮೂರು ಮುಕ್ಕಾಲಷ್ಟು ಬಂತು, ಮೂರುವರೆ ತಗೋತೀನಿ. ಈ ಡಾಟ್ ಇನ್ನು ಸ್ವಲ್ಪ ಅಗಲನೇ ಇಟ್ಕೊಳ್ಳೋಣ, ಅಂದರೆ ನಾನು ಒಂದೆರಡು ಕಾಲು ಇಂಚು ಅಷ್ಟನ್ನೇ ತೊಗೊಳ್ಳೋಣ, ಎರಡು ಬೇಡ, ಎರಡು ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಈ ಫೋರ್ತ್ ಡಾಟು ಕೆಲವ್ರು ಇಟ್ಕೋತಾರೆ, ಕೆಲವ್ರು ಇಟ್ಕೊಳ್ಳಲ್ಲ. ನಾನು ಇಲ್ಲಿ ಮಾರ್ಕ್ ಮಾಡಿರ್ತೀನಿ. ಇಲ್ಲಿಂದ ಇಲ್ಲಿಗೂ ಒಂದೂವರೆ ಇಂಚ್ ಗ್ಯಾಪ್ ಇದೆ, ಇಲ್ಲಿಂದ ಇಲ್ಲಿಗೂ ಒಂದೂವರೆ ಇಂಚ್ ಗ್ಯಾಪ್ ಇದೆ. ಈ ಗ್ಯಾಪ್ಗೆ ನಾನಿಲ್ಲಿ ಒಂದು ಡಾಟ್ ಈ ಡಾಟ್ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡಿದ್ದಾಯಿತು. ಈ ಕಡೆ ನಾನು ಏನೇ ಕಟ್ಟಿಂಗು ಮಾಡ್ತಾಯಿಲ್ಲ, ಮಾರ್ಕ್ನೂ ಮಾಡ್ಕೋತಾ ಇಲ್ಲ. ಸ್ಟಿಚಿಂಗ್ ಮಾಡುವಾಗ ಎಷ್ಟು ಎಕ್ಸ್ಟ್ರಾ ಬರುತ್ತೆ ಅಷ್ಟನ್ನು ನೋಡ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಡಾಟ್ ಇಟ್ಕೊಳ್ಳೋಣ. ಈಗ ಫ್ರಂಟ್ ಪಾರ್ಟ್ನ ನಾವು ಮಾರ್ಕ್ ಮಾಡಿದ್ದಾಗೆ ಕಟ್ಟಿಂಗ್ ಮಾಡ್ಕೋತೀನಿ. ಇದೇ ಬಟ್ಟೆಲಿ ಬೆಲ್ಟ್ ಪಟ್ಟಿನೂ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಕೆಳಗಡೆ ಒಂದು ಸ್ಟ್ರೇಟ್ ಲೈನ್ನ ಮಾರ್ಕ್ ಮಾಡ್ಕೋತೀನಿ, ಬಟ್ಟೆ ಏರುಪೇರು ಇದೆಯಲ್ಲ ಅದಕ್ಕೋಸ್ಕರ. ಬೆಲ್ಟ್ ನೋಡಿ ಈ ಕಡೆ ಮೂರು ಇಂಚ್ ಸಿಕ್ತು. ಮೂರು ಇಂಚು ಮೂರು ಇಂಚ್ಗೆ ಫಸ್ಟ್ ಈ ಕಡೆನೂ ಒಂದು ಮಾರ್ಕ್ ಮಾಡಿ ಸ್ಟ್ರೇಟ್ ಎಳ್ಕೊಂಡು ಕಾಲು ಇಂಚ್ ಸ್ಟಿಚಿಂಗ್ ಮಾರ್ಜಿನ ಸೇರಿಸ್ತಾ ಇದ್ದೀನಿ. ಮೂರು ಇಂಚ್ ರೆಡಿ ಮೂರು ಇಂಚ್ ರೆಡಿ ಬೆಲ್ಟ್ ಬೇಕಿರೋದ್ರಿಂದ ಮೂರು ಇಂಚ್ಗೆ ಅರ್ಧ ಇಂಚನ್ನ ಸೇರಿಸಿ ಸ್ಟಿಚಿಂಗ್ ಮಾರ್ಜಿನ್ ಮೇಲ್ಗೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೋಸ್ಕರ ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಅರ್ಧ ಇಂಚನ್ನ ಸೇರಿಸ್ಕೋಬೇಕಾಗುತ್ತೆ. ಅರ್ಧ ಇಂಚನ್ನ ಸೇರಿಸಿ ಮೂರುವರೆಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತೀನಿ. ನೆಕ್ಸ್ಟ್ ಇಲ್ಲಿ ನೋಡಿ, ಈ ಸೆಕೆಂಡ್ ಲೈನ್ ಏನಿದೆ ಇಲ್ಲಿಂದ ತಗೋಬೇಕು. ಈ ಸೆಕೆಂಡ್ ಲೈನಿಂದ ವೇಸ್ಟ್ ನಮಗೆ ಆರೂವರೆ ಬರುತ್ತಲ್ವ, ಆರೂವರೆಗೆ ಮೇಲೆ ಕೆಳಗೆ ಆರೂವರೆ ಆರೂವರೆಗೆ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ ಹೇಳ್ಕೊತೀನಿ. ಇಲ್ಲಿಂದ ನಮಗೆ ಮಾರ್ಜಿನ್ ಎಷ್ಟು ಬೇಕು, ಒಂದು ಮುಕ್ಕಾಲಲ್ವ, ಒಂದು ಮುಕ್ಕಾಲ್ಗೆ ಒಂದು ಕಾಲು ಇಂಚು ಅರ್ಧ ಮುಕ್ಕಾಲು ಇಂಚನ್ನ ಸೇರಿಸಿ ಎರಡೂವರೆಗೆ ಮಾರ್ಕ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಬಟ್ಟೆ ಇರಲಿ ಅಂತ ಅಷ್ಟೇ. ಈ ಕಡೆ ನಮಗೆ ಮೂರು ಬೇಕು, ಈ ಕಡೆ ಎಷ್ಟಿದೆ ನೋಡೋಣ. ಈ ಕಡೆ ಎರಡು ಕಾಲು ಬರ್ತಿದೆ. ಎರಡು ಕಾಲು ಬೆ ರೆಡಿ ಬೇಕು ಅಂದರೆ ಎರಡು ಮುಕ್ಕಾಲು ಎರಡು ಅರ್ಧ ಇಂಚ್ ಸೇರಿಸಿ ಎರಡು ಮುಕ್ಕಾಲ್ಗೆ ಮಾರ್ಕ್ ಮಾಡ್ಕೋಬೇಕು. ಫಸ್ಟು ಶೇಪ್ ತೆಗೆಯೋಣ. ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ವ ಎರಡು, ಈ ಮಾರ್ಕಿಂದ ಬೆಲ್ಟ್ಪಟ್ಟಿ ಒಂದು ಅರ್ಧದ ತನಕ ಸ್ಟ್ರೇಟ್ ಲೈನ್ ಎಳೆದ್ಬಿಟ್ಟು ಇಲ್ಲಿಂದ ನಾನಿಲ್ಲಿ ಕ್ರಾಸಾಗಿ ಒಂದು ಶೇಪ್ ಕೊಡ್ತೀನಿ, ಫ್ರೀ ಹ್ಯಾಂಡ್ ಶೇಪ್. ಇಷ್ಟೇ ಬೆಲ್ಟ್ಪಟ್ಟಿ. ಈ ಫಸ್ಟ್ ಲೈನ್ ಇದೆಯಲ್ಲ, ಈ ಫಸ್ಟ್ ಲೈನು ಮತ್ತು ಈ ಲೈನು ನಾವು ಬಟ್ಟೆನ ಸಮ ಮಾಡ್ಕೊಳ್ಳೋಕ್ಕೋಸ್ಕರ ಹಾಕಿದ್ದು. ಅದನ್ನು ಫಸ್ಟ್ ಕಟ್ ಮಾಡಿ ತೆಗೆದ್ಬಿಡೋಣ. ಎರಡು ಬೆಲ್ಟ್ಪಟ್ಟಿ ಆಯಿತು. ನಾವಿನ್ನೂ ಎರಡು ಬೆಲ್ಟ್ಪಟ್ಟಿನ ಇದೇ ಮಾ ಇದೇ ಮೆಷರ್ಮೆಂಟಲ್ಲಿ ಕಟ್ ಮಾಡ್ಕೋಬೇಕು.
ಹುಕ್ ಪಟ್ಟಿ ಮತ್ತು ಕಾಚು ಪಟ್ಟಿನ ಕಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಉದ್ದ ಬೇಕು ಅಂತ ಅಳತೆ ಮಾಡ್ಕೊಳ್ಳೋಣ. ಇಲ್ಲಿ ರೆಡಿ ನಮಗೆ ಆರು ಇಂಚ್ ಬರ್ತಾ ಇದೆ. ಆರು ಇಂಚ್ಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸಿ ಏಳುವರೆ ಇಂಚ್ ಉದ್ದನ ತಗೋಬೇಕು. ಕಾಚು ಪಟ್ಟಿಗೆ ಬಟ್ಟೆಯ ಅಗಲ ನಾಲ್ಕು ಇಂಚ್ ಇರಬೇಕು, ಉದ್ದ ಏಳುವರೆ ಇಂಚ್ ಇರಬೇಕು. ಹುಕ್ ಪಟ್ಟಿಗೂ ಬಟ್ಟೆಯ ಉದ್ದ ಏಳುವರೆ ಇಂಚ್ ಇರುತ್ತೆ, ಆದರೆ ಅಗಲ ಮಾತ್ರ ಎರಡು ಕಾಲು ಇಂಚ್ ತಗೊಂಡ್ರೆ ಸಾಕಾಗುತ್ತೆ.
ಈಗ ಸ್ಲೀವ್ಸ್ ಕಟ್ಟಿಂಗ್ ಮಾಡೋಣ. ಲೈನಿಂಗ್ ಅಟ್ಯಾಚ್ ಮಾಡಲ್ವಲ್ಲ, ಅದರಿಂದ ಮೇನ್ ಫ್ಯಾಬ್ರಿಕಲ್ಲೇ ನಾನು ಡೈರೆಕ್ಟಾಗಿ ಸ್ಲೀವ್ಸ್ನ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಈ ಥರ ಡಿಸೈನ್ ಬಂದಿದೆ ಅಲ್ವಾ, ಆರ್ಚ್ ಆರ್ಚ್ ಥರ. ಈ ಆರ್ಚು ಒಂದ್ರ ಮೇಲೆ ಒಂದು ನೀಟಾಗಿ ಕೂರೋ ಥರ ನೋಡಿಕೊಂಡು ಬಟ್ಟೆನ ನಾವು ಫೋಲ್ಡ್ ಮಾಡ್ಕೋಬೇಕು.
ಮತ್ತು ಇನ್ನೂ ಒಂದು ಸಲ ಡಬಲ್ ಫೋಲ್ಡ್ ಮಾಡ್ತೀನಿ. ಆಗ ನಮಗೆ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ನಾಲ್ಕು ಫೋಲ್ಡ್ ಕರೆಕ್ಟಾಗಿ ಸಿಗುತ್ತೆ. ನಾಲ್ಕು ಲೇಯರು ಫೋಲ್ಡ್ ಆಗಿರೋ ಸೈಡ್ ಮೇಲ್ಗಡೆ ಇದೆ ಮತ್ತು ಓಪನ್ ಇರೋ ಸೈಡ್ ಕೆಳಗಡೆ ಇದೆ. ಮೇಲ್ಗಡೆ ಫೋಲ್ಡ್ ಆಗಿರೋ ಸೈಡಲ್ಲಿ ಹೊರಗಡೆ ಬಟ್ಟೆ ಮತ್ತು ಒಳಗಡೆ ಬಟ್ಟೆ ಹೆಚ್ಚು ಕಡಿಮೆ ಇರದೆ ಒಂದೇ ಸಮ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ತೋಳಿನ ಉದ್ದ ರೆಡಿ ನಮಗೆ ಹತ್ತುವರೆ ಇಂಚ್ ಬೇಕು. ಬೇರೆ ಲೈನಿಂಗ್ ಬ್ಲೌಸ್ಗಳಲ್ಲಾದರೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡ್ಕೋತಾ ಇದ್ವಿ. ಆದರೆ ಇಲ್ಲಿ ನಾವು ಲೈನಿಂಗ್ನ ಅಟ್ಯಾಚ್ ಮಾಡದೇ ಇರೋದ್ರಿಂದ ಬರೀ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋಕ್ಕಂತ ಅರ್ಧ ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. ಟೋಟಲ್ ನಾನಿಲ್ಲಿ ಹನ್ನೊಂದು ಇಂಚ್ಗೆ ಒಂದು ಲೈನ್ನ ಹಾಕ್ಕೊಂಡು ಅದರಿಂದ ಒಳಗಡೆ ಮೂರುವರೆ ಇಂಚ್ಗೆ ಡೌನಿಂಗೋಸ್ಕರ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಒಂದೂವರೆ ಇಂಚ್ ತನಕ ನಾವು ಯಾವುದೇ ರೀತಿಯಾದ ಶೇಪನ್ನು ತೆಗೆಯಂಗಿಲ್ಲ, ಅದಕ್ಕೋಸ್ಕರ ಅಲ್ಲೊಂದು ಮಾರ್ಕ್ನ ಹಾಕ್ಕೊಂಡು ಅದರಿಂದ ಕೆಳಗಡೆ ನಾವೇನೇ ಇದ್ದರೂ ಶೇಪ್ ತೆಗಿಬೇಕು. ಆರ್ಮೋಲ್ ಮೆಷರ್ಮೆಂಟ್ ಇವ್ರದ್ದು ರೆಡಿ ಏಳು ಇಂಚಿತ್ತು, ಅದರಲ್ಲಿ ಕಾಲು ಇಂಚ್ ಕಡಿಮೆ ಮಾಡಿ ಅಂದರೆ ಆರು ಮುಕ್ಕಾಲ್ಗೆ ನಾನಿಲ್ಲಿ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಮಾರ್ಜಿನ್ಗೋಸ್ಕರ ಅಂತ ಅದರಿಂದ ಕೆಳಗಡೆ ಒಂದು ಮುಕ್ಕಾಲು ಇಂಚ್ಗೆ ನಾನಿನ್ನೂ ಒಂದು ಮಾರ್ಕ್ನ ಮಾಡಿದೆ. ಇಲ್ಲಿ ಬಟ್ಟೆ ಇದ್ದಿದ್ದೇ ಅಷ್ಟು ನಂಗೆ ಕರೆಕ್ಟಾಗಿ ಸಾಕಾಯಿತು. ಆರ್ಮೋಲ್ ಶೇಪ್ ತೆಗಿಯೋಕ್ಕಿಂತ ಮುಂಚೆ ನಾವಲ್ಲಿ ಮೇಲ್ಗಡೆಯಿಂದ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡಿದ್ವಲ್ವ, ಆ ಮಾರ್ಕಿಂದ ಆರ್ಮೋಲ್ ಮೆಷರ್ಮೆಂಟ್ ಮಾರ್ಕ್ ಏನಿತ್ತು ಆ ಮಾರ್ಕ್ ಮಧ್ಯಕ್ಕೆ ಕರೆಕ್ಟಾಗಿ ಸೆಂಟರ್ಗೆ ಇನ್ನೂ ಒಂದು ಮಾರ್ಕ್ನ ಮಾಡ್ತಾಯಿದ್ದೀನಿ. ಕೆಳಗಡೆಯಿಂದ ಸೆಂಟರ್ ಮಾರ್ಕ್ ತನಕ ಶೇಪ್ನ ಒಳಗಡೆ ತೆಗಿಬೇಕು. ಆ ಸೆಂಟರ್ ಮಾರ್ಕಿಂದ ಮೇಲ್ಗಡೆಗೆ ಶೇಪ್ ಹೊರಗಡೆ ಬರಬೇಕು. ಇಷ್ಟ ಆದರೆ ನಮ್ಮ ಸ್ಲೀವ್ಸ್ನ ಬ್ಯಾಕ್ ಶೇಪ್ ರೆಡಿ ಆಗುತ್ತೆ. ಸ್ಲೀವ್ಸ್ ರೌಂಡ್ ಇವ್ರದ್ದು ನಾಲ್ಕು ಕಾಲು ಇಂಚಿತ್ತು, ಅಲ್ಲಿಗೆ ಒಂದು ಮಾರ್ಕ್ ಮಾಡಿ ಅದರಿಂದ ಕೆಳಗಡೆ ಒಂದು ಮುಕ್ಕಾಲು ಇಂಚ್ಗೆ ಮಾರ್ಜಿನ್ಗೋಸ್ಕರ ನಾನು ಇನ್ನೂ ಒಂದು ಮಾರ್ಕ್ನ ಮಾಡಿದೆ. ಮತ್ತು ಬ್ಯಾಕ್ ಶೇಪ್ ತೆಗೆದಿದ್ವಲ್ವ, ಅದು ಆರ್ಮೋಲ್ ಮೆಷರ್ಮೆಂಟ್ಗೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಅಂದರೆ ಆರ್ಮೋಲ್ ಮೆಷರ್ಮೆಂಟ್ ಏಳು ಇಂಚಿತ್ತು, ಈ ಶೇಪ್ ಕೂಡ ನಾವು ಮೆಷರ್ಮೆಂಟ್ ಮಾಡಿದಾಗ ಕರೆಕ್ಟಾಗಿ ಏಳು ಇಂಚೇ ಬಂದಿದೆ. ಅಲ್ಲಿಗೆ ನಾವು ಶೇಪ್ ತೆಗೆದಿರೋದು ಕರೆಕ್ಟಾಗಿದೆ ಅಂತ. ಆ ಬ್ಯಾಕ್ ಶೇಪಿಂದ ಅರ್ಧ ಇಂಚ್ ಗ್ಯಾಪ್ ಕೊಟ್ಟು ಒಳಗಡೆಗೆ ಇನ್ನೂ ಒಂದು ಶೇಪ್ನ ತೆಗಿಬೇಕು. ಇದು ನಮ್ಮ ಫ್ರಂಟ್ ಸ್ಲೀವ್ಸ್ನ ಶೇಪ್, ಇದು ಬ್ಯಾಕ್ ಶೇಪ್ ಮತ್ತು ಇದು ನಮ್ಮ ಫ್ರಂಟ್ ಶೇಪ್. ಸ್ಲೀವ್ಸ್ ರೌಂಡ್ ಮೆಷರ್ಮೆಂಟ್ಗೆ ಒಂದು ಮಾರ್ಕ್ ಮಾಡಿದ್ವಲ್ವ, ಆ ಮಾರ್ಕಿಂದ ಆರ್ಮೋಲ್ ಮೆಷರ್ಮೆಂಟ್ ತನಕ ಒಂದು ಸ್ಟ್ರೇಟ್ ಲೈನ್ನ ಎಳೆದ್ಬಿಟ್ಟು ನಾವು ಫ್ರಂಟ್ ಶೇಪ್ ತೆಗೆದಿದ್ವಲ್ವ, ಅದು ಆರ್ಮೋಲ್ ಮೆಷರ್ಮೆಂಟ್ಗೆ ಮ್ಯಾಚ್ ಆಗುತ್ತಾ ನೋಡ್ಕೊಳ್ಳೋಣ. ನೋಡಿ, ಇದು ಕೂಡ ಕರೆಕ್ಟಾಗಿ ಏಳು ಇಂಚೇ ಬಂದಿದೆ. ನಾಲ್ಕು ಲೇಯರ್ನ ಸೇರಿಸಿ ಫಸ್ಟು ಬ್ಯಾಕ್ ಶೇಪ್ಗೆ ಕಟ್ಟಿಂಗ್ನ ಮಾಡ್ಕೋಬೇಕು. ಸ್ಲೀವ್ಸ್ನ ಸೆಂಟರ್ಗೆ ನಾಚ್ ಹಾಕಿದ ನಂತರ ಎರಡು ಲೇಯರ್ನ ಮಾತ್ರ ಕರೆಕ್ಟಾಗಿ ತಗೊಂಡು ಫ್ರಂಟ್ ಶೇಪ್ಗೆ ಕಟ್ಟಿಂಗ್ ಮಾಡ್ಕೋಬೇಕು.
ಬ್ಲೌಸ್ನ ಎಲ್ಲ ಪಾರ್ಟ್ಸ್ಗಳು ಕೂಡ ಕಟ್ಟಿಂಗ್ ಮಾಡಿದ್ದಾಯಿತು. ಈಗ ಲೈನಿಂಗ್ನಲ್ಲಿ ಕಟ್ ಮಾಡಿರೋ ಬ್ಲೌಸ್ನ ಒಂದೊಂದೇ ಪಾರ್ಟ್ಸ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೇನೇ ಡೌಟ್ ಇತ್ತು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.